ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮ ವೃಷಭ ರಾಶಿಗೆ ಸಂಬಂಧಿಸಿದ ಶಿಕ್ಷಣ, ವಿದ್ಯೆ, ಉದ್ಯೋಗ, ವೃತ್ತಿ, ವ್ಯಾಪಾರ, ಉದ್ಯಮಗಳ ಒಂದು ಸಂಕ್ಷಿಪ್ತವಾದ ವಿಶ್ಲೇಷಣೆ ಮಾಹಿತಿ. ವೃಷಭ ರಾಶಿಯು ಕೃತ್ತಿಕಾ ನಕ್ಷತ್ರದ ಮೂರು ಪಾದಗಳು, ರೋಹಿಣಿ ನಕ್ಷತ್ರದ ನಾಲ್ಕು ಪಾದಗಳು, ಜೊತೆಗೆ ಮೃಗ ಮೃಗಶಿರ ನಕ್ಷತ್ರದ ಎರಡು ಪಾದಗಳು, ಒಟ್ಟಿಗೆ ಈ ಒಂಬತ್ತು ಪಾದಗಳು ಸೇರಿ ಆಗುವಂಥ ಒಂದು ರಾಶಿಯಾಗಿರುತ್ತೆ. ಈ ರಾಶಿಗೆ ಅಧಿಪತಿ ಶುಕ್ರನಾಗಿದ್ದಾನೆ. ವೃಷಭ ರಾಶಿ ಅಧಿಪತಿ ಶುಕ್ರನ ಅಧಿಪತಿ. ವೃಷಭ ಮತ್ತು ತುಲಾ ಎರಡಕ್ಕೂ ಶುಕ್ರನ ಅಧಿಪತ್ಯ ಅಂತ ಬರುತ್ತೆ. ಇನ್ನು ಕೃತ್ತಿಕಾ ನಕ್ಷತ್ರದ ಮೂರು ಪಾದಗಳು ರವಿಯ ಒಂದು ದಶಾ ನಕ್ಷತ್ರವಾಗಿರುತ್ತೆ. ರೋಹಿಣಿ ನಕ್ಷತ್ರದ ನಾಲ್ಕು ಪಾದಗಳು ಚಂದ್ರನ ದಶಾ ನಕ್ಷತ್ರವಾಗಿರುತ್ತೆ. ಇನ್ನು ಮೃಗಶಿರ ನಕ್ಷತ್ರದ ಎರಡು ಪಾದಗಳು ಕುಜನ ದಶಾ ನಕ್ಷತ್ರ ಆಗಿರುತ್ತೆ. ಅಂದರೆ ನೀವು ಹುಟ್ಟುವಾಗ ನಿಮಗೆ ಯಾವ ದಶೆ ಬರುತ್ತೆ ಅಂತ ಸೂಚಿಸುತ್ತೆ. ಉದಾಹರಣೆಗೆ ಕೃತ್ತಿಕಾ ನಕ್ಷತ್ರದವರಿಗೆ ಹುಟ್ಟಿದಾಗ ಬರುವಂಥದ್ದು ರವಿ ದಶೆ, ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿದವರಿಗೆ ಬರುವಂಥದ್ದು ಹುಟ್ಟಿನ ಜನ್ಮ ದಶೆ ಬರುವಂಥ ಚಂದ್ರ ದಶೆ ಬರುತ್ತೆ. ಮೃಗಶಿರ ನಕ್ಷತ್ರದಲ್ಲಿ ಯಾರು ಹುಟ್ಟಿರ್ತಾರೋ ಅವರಿಗೆ ಜನ್ಮಕಾಲದಲ್ಲಿ ಮಂಗಳನ ದಶೆ ಬರುತ್ತೆ. ಹಾಗಾಗಿ ಈ ವಿಭಾಗಗಳನ್ನು ಅರ್ಥಕೊಂಡು ನಿಮ್ಮ ಒಂದು ನೀವು ವಿಶೇಷವಾಗಿ ಈ ರಾಶಿಗೆ ಅನುಗುಣವಾಗಿ ಅಥವಾ ಲಗ್ನಕ್ಕೆ ಅನುಗುಣವಾಗಿ, ರಾಶಿ ಅಂದರೆ ನಾವು ಹುಟ್ಟಿದಂಥ ಸಮಯದಲ್ಲಿ ಚಂದ್ರನಿರುವಂಥ ಸ್ಥಳ, ಲಗ್ನ ಅಂದರೆ ನಾವು ಹುಟ್ಟಿದ ಸಮಯವನ್ನು, ಅಂದರೆ ಹುಟ್ಟಿದ ಸಮಯದಲ್ಲಿ ಇರುವಂಥ ಒಂದು ಲಗ್ನ ಸ್ಥಾನವನ್ನು ಸೂಚಿಸುವಂಥದ್ದು. ಪ್ರತಿನಿತ್ಯ ಉದಯಕ್ಕೆ ಒಂದು ಲಗ್ನ ಇದ್ದರೆ ಅಲ್ಲಿ ಮತ್ತೆ ಅದು ಇನ್ನೊಂದು ಉದಯ ಆಗುವವರೆಗೂ ಅಂದರೆ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಹನ್ನೆರಡು ಲಗ್ನಗಳು ಬದಲಾಗುತ್ತೆ. ಮೇಷದಿಂದ ಅಲ್ಲಿ ಮೀನದವರೆಗಿನ ಲಗ್ನಗಳು. ಮೇಷ ಮಾಸದಲ್ಲಿ ಆರಂಭದ ಉದಯ ಕಾಲದಲ್ಲಿ ಮೇಷ ಲಗ್ನ ಇರುತ್ತೆ. ವೃಷಭ ಮಾಸ ಬಂದಾಗ ಅಲ್ಲಿ ಆರಂಭದ ಉದಯ ಲಗ್ನ ವೃಷಭ ಲಗ್ನ ಆಗಿರುತ್ತೆ. ಈ ರೀತಿ ಆ ಒಂದು ಬದಲಾಗ್ತಾ ಇರುತ್ತೆ. ಹಾಗಾಗಿ ಲಗ್ನಗಳು ಬದಲಾಗ್ತಾ ಇರ್ತವೆ. ಆ ರಾಶಿಗಳು ನಿಮ್ಮ ಒಂದು ಹುಟ್ಟಿದ ಒಂದು ಚಂದ್ರನಿರುವಂಥ ಸ್ಥಾನವನ್ನು ಚಂದ್ರ ರಾಶಿ ಆಗಿರುತ್ತೆ. ಹಾಗಾಗಿ ಈ ಒಂದು ವಿಶ್ಲೇಷಣೆಯಲ್ಲಿ ರಾಶಿಗೂ ಅನ್ವಯ ಮಾಡ್ಕೊಳ್ಬೋದು, ವೃಷಭ ರಾಶಿಗೂ ವೃಷಭ ಲಗ್ನಕ್ಕೂ ಎರಡಕ್ಕೂ ಈ ವಿದ್ಯೆ, ವ್ಯಾಪಾರ, ಶಿಕ್ಷಣ, ವೃತ್ತಿ ನಿಮಗೆ ಅನ್ವಯ ಮಾಡ್ಕೊಳ್ಬೋದು. ಪ್ರತಿಯೊಬ್ಬ ಮನುಷ್ಯನಿಗೆ ಉದ್ಯೋಗಂ ಪುರುಷ ಲಕ್ಷಣಂ ಅಥವಾ ಕರ್ಮಣ್ಯವಾಧಿಕಾರಸ್ಥೆ ಕಾಯಕವೇ ಕೈಲಾಸ ಇತ್ಯಾದಿ ನಮ್ಮ ಒಂದು ಪುರಾತನ ಕಾಲದಿಂದಲೂ ಉದ್ಯೋಗಕ್ಕೆ ಬಹಳ ಒಂದು ಪ್ರಾಶಸ್ತ್ಯವನ್ನು ಕೊಟ್ಟಿದ್ದಾರೆ. ಅಲ್ಲಿ ಪ್ರತಿಯೊಂದು ಉದ್ಯೋಗಕ್ಕೂ ಅದರದ್ದೇ ಆದ ಮಹತ್ವ ಇದೆ. ಪ್ರತಿಯೊಂದು ವೃತ್ತಿಗೂ ಅದರದ್ದೇ ಆದ ಒಂದು ಗೌರವ ಮನ್ನಣೆಗಳು, ಯಾವುದೋ ಅಲ್ಲಿ ಕೀಳಲ್ಲ ಅಥವಾ ಯಾವುದೋ ರೀತಿಯಲ್ಲಿ ಭೇದ ಭಾವವನ್ನು ಅನ್ನಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಂದು ಸಮಾನವಾದ ಒಂದು ಅದಕ್ಕೆ ತೂಕ ಇದ್ದೇ ಇರುತ್ತೆ. ಹಾಗಾಗಿ ನಾವು ನಮ್ಮ ಜೀವನಕ್ಕೆ ಯಾವ ವೃತ್ತಿಯನ್ನು, ಯಾವ ಉದ್ಯೋಗವನ್ನು, ಯಾವ ಶಿಕ್ಷಣವನ್ನು ಆಯ್ಕೆ ಮಾಡ್ಕೊಳ್ಬೋದು. ವೃಷಭ ರಾಶಿಯವರಿಗೆ ಹೆಚ್ಚು ಹೊಂದಾಣಿಕೆ ಆದಾಗುತ್ತೆ, ಯಾವುದರಿಂದ ಅವರಿಗೆ ಲಾಭ ಆದಾಯ ಬರುತ್ತೆ, ಯಾವುದರಲ್ಲಿ ಜೀವನ ಅಭಿವೃದ್ಧಿ ಆಗುತ್ತೆ, ಯಾವುದರಲ್ಲಿ ಸ್ವಲ್ಪ ಅಷ್ಟು ಒಳ್ಳೆಯದಿಲ್ಲ, ಯಾವುದು ಕಷ್ಟ ನಷ್ಟಗಳು ಬರ್ಬೋದು, ಯಾವುದನ್ನು ಅಷ್ಟು ಮಾಡದೇ ಇರೋದು ಒಳ್ಳೆಯದು, ಇವೆಲ್ಲ ಒಂದು ವಿಶ್ಲೇಷಣೆ ಈಗ ಮಾಡಲಿಕ್ಕೆ ಪ್ರಯತ್ನ ಪಡೋಣ.
ಪ್ರಥಮವಾಗಿ ನಿಮಗೆ ವಿಶೇಷವಾಗಿ ಅಲ್ಲಿ ಭಾಗ್ಯಸ್ಥಾನ ಮತ್ತು ಕರ್ಮಸ್ಥಾನಕ್ಕೆ ಅಧಿಪತಿಯಾದ ಶನಿಯ ಒಂದು ಅದು ರಕ್ಷಣೆ ಬರುತ್ತೆ. ಯಾವಾಗಲೂ ವೃಷಭ ರಾಶಿಯವರಿಗೆ ಶನಿಯು ನಿಮಗೆ ಹೆಚ್ಚು ಕೆಟ್ಟದನ್ನು ಮಾಡೋದಿಲ್ಲ, ಇದನ್ನೆಲ್ಲ ಗಮನದಲ್ಲಿಟ್ಟುಕೊಳ್ಳಿ. ಈ ಕೆಲವೊಂದು ರಾಶಿಗೆ ಶನಿಯ ಒಂದು ತ ಕಾಟ, ಶನಿಯ ಒಂದು ವೈಪರೀತ್ಯ ತುಂಬ ಒಂದು ತೊಂದರೆ ಕೊಡ್ಬೋದು. ಆದರೆ ವೃಷಭ ರಾಶಿಯವರಿಗೆ ಆತನು ಶನಿ ಮಹಾರಾಜನು ಭಾಗ್ಯಸ್ಥಾನ ಕಾರಕನು, ಕರ್ಮಸ್ಥಾನದ ಕಾರಕನು ಆಗಿರ್ತಾನೆ. ಹಾಗಾಗಿ ನಿಮಗೆ ಒಂದು ಸಾಧಾರಣ ಮಟ್ಟಿನ ಅಂದರೆ ಎವರೇಜ್ ಆದ ಒಂದು ಸರಾಸರಿಯಾದ ಒಂದು ತಂದೆ ಶನಿಯ ತೊಂದರೆಗಳು ಬರ್ಬೋದು. ಆದರೆ ಆತನು ನಿಮಗೆ ಈ ಪಡೆಯುವಂಥ ಶಿಕ್ಷಣಕ್ಕೆ, ವೃತ್ತಿಗೆ, ಉದ್ಯೋಗಕ್ಕೆ ಶನಿಯಿಂದಾಗಿ ಬಹಳಷ್ಟು ಒಂದು ಪ್ರಯೋಜನಗಳು ಸಿಗ್ತವೆ. ಹಾಗಾಗಿ ವಿಶೇಷವಾಗಿ ಈ ವೃಷಭ ರಾಶಿಯವರು ತಮ್ಮ ಒಂದು ಶಿಕ್ಷಣವನ್ನು ಎಂಜಿನಿಯರಿಂಗ್ ಕ್ಷೇತ್ರದ ಕಡೆಗೆ, ಸೈನ್ಸ್ ಕ್ಷೇತ್ರದ ಕಡೆಗೆ, ಜೊತೆಗೆ ಈ ಬೇರೆ ಬೇರೆ ರೀತಿಯ ಆಧುನಿಕ ತಂತ್ರಜ್ಞಾನ ಅಂತ ಬರುತ್ತೆ, ಟೆಕ್ನಾಲಜಿ, ಆಧುನಿಕ ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟ ಏನೇನು ಕೋರ್ಸ್ಗಳಿವೆ ಅದಕ್ಕೆ ನೀವು ಆಯ್ಕೆ ಮಾಡಿಕೊಳ್ಬೋದು. ಸೈನ್ಸು ನಿಮಗೆ ಚೆನ್ನಾಗಿ ಆಗ್ಬರುತ್ತೆ, ಇಂಜಿನಿಯರಿಂಗ್ ಚೆನ್ನಾಗಿ ಆಗ್ಬರುತ್ತೆ. ಜೊತೆಗೆ ಇದಲ್ಲದೆ ಬೇರೆ ಬೇರೆ ರೀತಿಯ ಸಂಶೋಧನಾ ಒಂದು ವೃತ್ತಿಗಳಿರ್ಬೋದು, ಸಂಶೋಧನಾ ರಿಸರ್ಚ್, ಆ ರಿಸರ್ಚ್ ಮಾಡುವಂಥ ಬೇರೆ ಬೇರೆ ರೀತಿಯ ಎಜುಕೇಷನ್ಗಳನ್ನು ನೀವು ಮಾಡಿ ಪಡಿಬೋದು. ಇನ್ನು ಇದಲ್ಲದೆ ಬೇರೆ ಬೇರೆ ರೀತಿಯ ಈ ತ ಪ್ರೊಡಕ್ಷನ್ಗಳು ಅಂದರೆ ಬೇರೆ ಬೇರೆ ರೀತಿಯ ಒಂದು ವಸ್ತುಗಳನ್ನು ತಯಾರು ಮಾಡುವಂಥ ವಿದ್ಯೆ ಅಂತ ಇರುತ್ತೆ, ಪ್ರೊಡಕ್ಷನ್ ಟೆಕ್ನಾಲಜಿ. ಆ ಪ್ರೊಡಕ್ಷನ್ಗಳಿಗೆ ಸಂಬಂಧಪಟ್ಟ ಕೆಲಸ ಕಾರ್ಯಗಳಿಗೆ ಸಂಬಂಧಪಟ್ಟ ಕೋರ್ಸ್ಗಳನ್ನು ಮಾಡುವಂಥದ್ದು. ಅದೇ ರೀತಿ ಈ ಬೇರೆ ಬೇರೆ ರೀತಿಯ ವೈದ್ಯಕೀಯಕ್ಕೆ ಸಂಬಂಧಪಟ್ಟ ಈ ಎಲೈಡ್ ಕೋರ್ಸ್ಗಳಂತ ಇರುತ್ತೆ. ಉದಾಹರಣೆಗೆ lab technician, X-ray technician, O T tech operation theatre technician ಅಂತೆಲ್ಲ ಬರುತ್ತೆ. ಆ ವೈದ್ಯಕೀಯಕ್ಕೆ ಸಂಬಂಧಪಟ್ಟ ಒಂದು ಪ್ಯಾರಾಮೆಡಿಕಲ್ ಕೋರ್ಸ್ಗಳಾಗಲಿ ಅಥವಾ ವೈದ್ಯಕೀಯಕ್ಕೆ ಸಂಬಂಧಪಟ್ಟ ಪೂರಕವಾದ ಕೋರ್ಸ್ಗಳನ್ನಾಗಲಿ ಅಂಥ ಕೋರ್ಸ್ಗಳನ್ನು ಮಾಡೋದು ಸಹ ಒಳ್ಳೆಯದಾಗತ್ತೆ. ಹಾಗಾಗಿ ಇಂಜಿನಿಯರಿಂಗು, ಸೈನ್ಸು ಮತ್ತು ಬೇರೆ ಇನ್ನಿತರ ರೀತಿಯ ಪ್ಯಾರಾಮೆಡಿಕಲ್ ಕೋರ್ಸ್ಗಳಿರ್ಬೋದು, ಫಿಸಿಯೋಥೆರಪಿ ಅಂತ ಕೋರ್ಸ್ಗಳಿರ್ಬೋದು, ಅನೇಕ ರೀತಿಯ ಆಯ್ಕೆ ನಿಮಗೆ ಇರುತ್ತೆ. ಇನ್ನು ನರ್ಸಿಂಗ್ ಕ್ಷೇತ್ರದ ಕ್ಷೇತ್ರಗಳು ಸಹ ನಿಮಗೆ ಆಗಿಬರುತ್ತೆ. ಚಂದ್ರನು ನಿಮಗೆ ವಿಶೇಷವಾಗಿ ಯಾರು ರೋಹಿಣಿ ನಕ್ಷತ್ರದವರಿದ್ದರೆ ಅವರು ನರ್ಸಿಂಗ್ ಮತ್ತು ನರ್ಸಿಂಗಿಗೆ ಸಂಬಂಧಪಟ್ಟ ಹಲವಾರು ಕೋರ್ಸ್ಗಳಿರುತ್ತೆ. ಅದರಲ್ಲಿ ಬಿ ಎಸ್ ಸಿ ನರ್ಸಿಂಗ್ ಅಂತ ಇರುತ್ತೆ, ಅದರಲ್ಲಿ ಎಮ್ ಎಸ್ ಸಿ ನರ್ಸಿಂಗ್ ಅಂತ ಇರುತ್ತೆ, ಜೊತೆಗೆ ನರ್ಸಿಂಗಿಗೆ ಸಂಬಂಧಪಟ್ಟ ಶಾರ್ಟ್ ಡ್ಯೂರೇಷನ್ ಕೋರ್ಸ್ಗಳೆಲ್ಲ ಇರುತ್ತವೆ. ಹಾಗಾಗಿ ಅಂಥ ಒಂದು ಕ್ಷೇತ್ರ ಸಹ ನಿಮಗೆ ಆಗಿ ಬರುತ್ತೆ. ಇನ್ನು ಮೃಗಶಿರ ನಕ್ಷತ್ರವು ಮಂಗಳನ ಆಧಿಪತ್ಯ. ಹಾಗಾಗಿ ನಿಮಗೆ ಯಾವುದೇ ರೀತಿಯ ಇಂಡಸ್ಟ್ರಿಗೆ ಅಥವಾ ಕೈಗಾರಿಕೆಗೆ ಸಂಬಂಧಪಟ್ಟ I T I ಡಿಪ್ಲೊಮಾಗಳು ಇರ್ತವೆ, ಅಂಥ ಡಿಪ್ಲೊಮಾ I T I ಕೋರ್ಸ್ಗಳನ್ನು ಮಾಡ್ಬೋದು. ಹಾಗಾಗಿ ವೃಷಭ ರಾಶಿಯವರು ವಿಶೇಷವಾಗಿ ಸಾಂಪ್ರದಾಯಿಕ ಶಿಕ್ಷಣವಾದ ಬಿ ಎ ಬಿ ಕಾಮ್ ಅದನ್ನು ಸ್ವಲ್ಪ ದೂರ ಇಟ್ಬೋದು. ಯಾಕಂದರೆ ಅದು ನಿಮಗೆ ಅಷ್ಟೊಂದು ಆಯ್ಕೆಯಾಗಿ ಬರೋದಿಲ್ಲ. ಅಂದರೆ ಬೇರೆ ಉಪಾಯ ಇಲ್ಲ, ಅಥವಾ ಬೇರೆ ಶಿಕ್ಷಣ ಪಡೀಲಿಕ್ಕೆ ಸಾಧ್ಯನೇ ಇಲ್ಲ, ಅಥವಾ ಬೇರೆ ಶಿಕ್ಷಣ ಪಡೆದ ಸಂಸ್ಥೆ ನಿಮಗೆ ಹತ್ತಿರದಲ್ಲಿಲ್ಲ, ಆವಾಗ ಅನಿವಾರ್ಯ ಪರಿಸ್ಥಿತಿ ಬಂದಾಗ ಮಾಡಿಕೊಳ್ಳಿ, ಮಾಡಬಾರ್ದಂತೇನಿಲ್ಲ. ಆದರೆ ನೀವು ಅದರಲ್ಲಿ ಅಭಿವೃದ್ಧಿ ಆಗಬೇಕು, ಉದ್ಯೋಗ ಪಡಿಬೇಕು, ಅದರಲ್ಲಿ ಹೆಚ್ಚಿನ ಒಂದು ಸಾಧನೆ ಮಾಡಬೇಕು ಅಂದರೆ ನಿಮಗೆ ಬಿ ಎ ಮತ್ತು ಬಿ ಕಾಮ್ಗಳು ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಯಾರ್ಯಾರಿಗೆ ಆಸಕ್ತಿ ಇದೆ ಅಂಥವರು ಸೈನ್ಸನ್ನು ಓದ್ಬೋದು, ಅಥವಾ I T ಐನೋ ಡಿಪ್ಲೊಮನೋ ಅಥವಾ ಇನ್ನಿತರ ತಾಂತ್ರಿಕ ತರಬೇತಿನೋ ಅಥವಾ ಇನ್ನಿತರ ಬೇರೆ ಬೇರೆ ರೀತಿಯ ಶಾರ್ಟ್ ಟರ್ಮ್ ಕೋರ್ಸ್ಗಳೆಲ್ಲ ಇರ್ತವೆ. ಎಸ್ ಎಲ್ ಸಿ ಆದ ಬಳಿಕ, ಪಿ ಯು ಸಿ ಆದ ಬಳಿಕ ಮಾಡುವಂಥದ್ದು ನರ್ಸಿಂಗಿಗೆ, ಮೆಡಿಕಲ್ಗೆ, ಟೆಕ್ನಾಲಜಿಗೆ ಸಂಬಂಧಪಟ್ಟ ಕೋರ್ಸ್ಗಳು ಅವೆಲ್ಲ ಮಾಡಿಕೊಂಡ್ರೆ ಅದರಿಂದ ನಿಮಗೆ ಮುಂದಿನ ಭವಿಷ್ಯಕ್ಕೆ ಅಥವಾ ಸ್ವಂತ ಉದ್ಯಮ ಮಾಡ್ಬೋದು, ಅಥವಾ ನಿಮ್ಮ ಸ್ವಂತವಾದ ಏನಾದರೂ ಕಚೇರಿಯನ್ನು ತೆರಿಬೋದು, ಅಥವಾ ಏನಾದರೂ ಜಾಬ್ಗಳಿಗೆ ಬೇಗನೆ ಸೇರಿಕೊಳ್ಬೋದು ಅಂತ ಅದೆಲ್ಲ ಮಾಡಿ ಚೆನ್ನಾಗಿ ಆಯ್ಕೆ ಇರುತ್ತೆ. ಹಾಗಾಗಿ ಇವೆಲ್ಲವನ್ನ ನೀವು ಪ್ರಥಮ ಆಯ್ಕೆಯಲ್ಲಿ ಆಯ್ಕೆ ಮಾಡಿಕೊಳ್ಳಿ. ಅದೇ ರೀತಿ ನಿಮಗೆ ಯಾವುದೇ ರೀತಿಯ ಮೆಟಲ್ಗಳು, ಮೆಟಲ್ ಅಂದರೆ ಲೋಹಗಳು, ಲೋಹಗಳ ವ್ಯಾಪಾರ, ಲೋಹಗಳಿಗೆ ಸಂಬಂಧಪಟ್ಟದ್ದು ಸ್ಟೀಲು ಅಥವಾ ಬೇರೆ ಬೇರೆ ರೀತಿಯ ಹಿತ್ತಾಳೆ, ಕಬ್ಬಿಣ ಇರ್ಬೋದು, ಯಾವುದಿರ್ಬೋದು ಅಂತ ಯಾವುದೇ ರೀತಿಯ ಲೋಹಗಳಿಗೆ ಸಂಬಂಧಪಟ್ಟ ಕೆಲಸ ಕೈಗಾರಿಕೆಗಳು ಆಗ್ತವೆ. ಲೋಹಗಳಿಗೆ ಸಂಬಂಧಪಟ್ಟ ಏನಾದ್ರು ವಿದ್ಯೆಗಳನ್ನು ಕಲಿಯೋದಾಗಲಿ, ಉದಾಹರಣೆಗೆ ಮೆಟಲರ್ಜಿ ಕೋರ್ಸು, ಮೈನಿಂಗ್ ಕೋರ್ಸ್ ಅಂತೆಲ್ಲ ಬರುತ್ತೆ ಈ ಡಿಗ್ರಿಗಳಲ್ಲಿ, ಡಿಪ್ಲೊಮಾದಲ್ಲೆಲ್ಲ, ಬಿ ಇನೆಲ್ಲ ಬರುತ್ತೆ. ಅಂಥ ಕೋರ್ಸ್ಗಳನ್ನು ಆಯ್ಕೆ ಮಾಡ್ಕೊಳ್ಬೋದು. ಅದೇ ರೀತಿ ನಿಮಗೆ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು, ರೋಬೋಟಿಕ್ಸು ಅಂದರೆ ಈ ಆಧುನಿಕವಾದ ಒಂದು ಈ ಕೋರ್ಸ್ಗಳು, ಅದನ್ನು ಸಹ ನೀವು ಆಯ್ಕೆ ಮಾಡ್ಕೊಳ್ಬೋದು. ಅದೇ ರೀತಿ ನೀವು ಯಾವುದೇ ರೀತಿಯ ಫ್ಯಾನ್ಸಿ ವಸ್ತುಗಳು, ಫ್ಯಾನ್ಸಿ ಉಪಕರಣಗಳು, ಅದಕ್ಕೆ ಆರ್ಟಿಫಿಷಿಯಲ್ ಜ್ಯುವೆಲರಿ, ರಿಟೇಲ್ ಅಂತ ಅಂದರೆ ಈ ಚಿಲ್ಲರೆ ವ್ಯವಹಾರ ಮಾರಾಟ ಮಳಿಗೆಗಳು, ಮತ್ತು ಬೇರೆ ಬೇರೆ ರೀತಿಯ ಡ್ರೆಸ್ಸುಗಳು ಅಥವಾ ಈ ವಸ್ತ್ರ ಆಭರಣಗಳು ಇವೆಲ್ಲ ಮಾಡುವಂಥದ್ದು. ಜೊತೆಗೆ ಪ್ರೈವೇಟಾಗಿ ನೀವು ಮಾಡುವಂಥ ಫೈನಾನ್ಸ್, ಅದನ್ನು ಫೈನಾನ್ಸ್ ಕೆಲಸಗಳನ್ನು ಮಾಡ್ಬೋದು, ಕಾಂಟ್ರಾಕ್ಟ್ಗಳನ್ನು ಮಾಡ್ಬೋದು. ಪಬ್ಲಿಕ್ ಸರ್ವಿಸ್ ಅಂದರೆ ಬೇರೆ ಬೇರೆ ರೀತಿಯ I A S, I P S, K S ಅಂತ ಹೇಳೋದು ಅಂಥ ಪಬ್ಲಿಕ್ ಸರ್ವಿಸ್ಗಳಿಗೆ ಸಹ ಅಂಥಕ್ಕೆ ಪೂರಕವಾದ ಕೋರ್ಸ್ಗಳನ್ನು ಮಾಡುವಂಥದ್ದು ಒಳ್ಳೆಯದು. ಇನ್ನು ಇವೆಲ್ಲವೂ ನಿಮಗೆ ಸಾಮಾನ್ಯವಾದ ಮೊದಲನೇ ಆಯ್ಕೆಯಲ್ಲಿ ಬರುವಂಥ ಹಲವಾರು ಒಂದು ಕ್ಷೇತ್ರಗಳು, ಕೋರ್ಸ್ಗಳು ಅಥವಾ ಉದ್ಯಮಗಳ ಹೆಸರನ್ನು ಹೇಳಿದ್ದೇನೆ. ಇನ್ನು ನಿಮಗೆ ಎರಡನೇ ಆಯ್ಕೆಯಲ್ಲಿ ಬರುವಂಥ ಕೋರ್ಸ್ಗಳು, ಮೊದಲನೇ ಆಯ್ಕೆಯಲ್ಲಿ ಅಲ್ಲಿ ಭಾಗ್ಯಸ್ಥಾನದಲ್ಲಿ ಬರುವಂಥ ಶನಿಯ ಒಂದು ಆಶೀರ್ವಾದ, ಶುಕ್ರನ ಆಶೀರ್ವಾದ ಇರುವಂಥ ಕೋರ್ಸ್ಗಳು ಎಲ್ಲ ಹೇಳಿದ್ದೇನೆ. ಇನ್ನು ನಿಮಗೆ ಎರಡನೇ ಆಯ್ಕೆಯಲ್ಲಿ ಬುಧನ ಒಂದು ಆಶೀರ್ವಾದ ಬರುವಂಥದ್ದು. ಆ ಎರಡನೇ ಆಯ್ಕೆಯಲ್ಲಿ ಬುಧನ ಆಶೀರ್ವಾದ ಬಂದಾಗ ನೀವು ವಿಶೇಷವಾಗಿ ಈ paper, stationery, book, pen, pencil ಇತ್ಯಾದಿಗಳನ್ನು ಮಾರಾಟ ಮಾಡೋದಾಗಲಿ, ಶಿಕ್ಷಣಕ್ಕೆ ಸಂಬಂಧಪಟ್ಟ ಏನಾದರೂ ವಸ್ತುಗಳ ಉಪಕರಣಗಳನ್ನು ಮಾರಾಟ ಮಾಡೋದಾಗಲಿ, ಜೊತೆಗೆ ಈ ಕಂಪ್ಯೂಟರು ಅಥವಾ ಬೇರೆ ಬೇರೆ ರೀತಿಯ ಮೊಬೈಲು, ಸ್ಮಾರ್ಟ್ಫೋನ್ಗಳನ್ನು ಮಾರಾಟ ಮಾಡಿ ಸರ್ವಿಸ್ಗಳನ್ನು ಮಾಡಿ ಮಾಡೋದಾಗಲಿ, ಅಥವಾ ಹಣ್ಣು, ತರಕಾರಿ ಅಥವಾ ಹಸಿರು ಸೊಪ್ಪುಗಳನ್ನು ಮಾರಾಟ ಮಾಡಿ ಮಾಡೋದಾಗಲಿ, ಅಥವಾ ನಿಮ್ಮ ಒಂದು ಪೂರ್ವಜರು, ಪೂರ್ವಜರು ಅಂದರೆ ನಿಮ್ಮ ತಂದೆ ತಾಯಿ ಅಥವಾ ಕುಲಕ್ಕೆ ಅನುಗುಣ ಕುಲ ಕಸುಬು ಅಂತ ಹೇಳಿದ್ರು, ಕುಲಕ್ಕೆ ಸಂಬಂಧಪಟ್ಟ ಯಾವುದೇ ವೃತ್ತಿ ಇದ್ದರೆ ಅದನ್ನು ಸಹ ಕಂಟಿನ್ಯೂ ಮಾಡಲಿಕ್ಕೆ ನಿಮಗೆ ಎರಡನೇ ಆಯ್ಕೆಯಲ್ಲಿ ಬರುತ್ತೆ. ಅಂಥದ್ದನ್ನು ನೀವು ಮಾಡ್ಬೋದಾಗಿದೆ. ಇವೆಲ್ಲ ನಿಮಗೆ ಈ ಬುಧನ ಅನುಗ್ರಹದಿಂದ ಬರುತ್ತೆ. ಇನ್ನು ಶುಕ್ರನ ಅನುಗ್ರಹ ನಿಮಗೆ ಬಹಳ ಉತ್ತಮವಾಗಿರುತ್ತೆ. ಶು ಬುಧನು ನಿಮಗೆ ಧನಕಾರಕನಾಗಿದ್ದರೆ ಶುಕ್ರನು ನಿಮಗೆ ಅಲ್ಲಿ ತನುಕಾರಕನೂ ಆಗಿರ್ತಾನೆ. ಆ ಶುಕ್ರನಿಂದ ನಿಮಗೆ ಉತ್ಪನ್ನ ಆಗುವಂಥ ಕ್ಷೇತ್ರ ಅಂದರೆ ವಿಶೇಷವಾಗಿ ನಿಮ್ಮ ರಾಶಿಯಾಧಿಪತಿ ಶುಕ್ರನಾಗಿದ್ದಾನೆ. ವೃಷಭ ರಾಶಿಯವರಿಗೆ ಶುಕ್ರನೇ ರಾಶಿಯಾಧಿಪತಿ ಆಗಿರೋದ್ರಿಂದ ನೀವು ಶುಕ್ರನಿಗೆ ಸಂಬಂಧಪಟ್ಟ ವೃತ್ತಿಗಳಾದ ಈ ಬೇರೆ ಬೇರೆ ರೀತಿಯ ಎಂಟರ್ಟೈನ್ಮೆಂಟ್, ಮನೋರಂಜನಾ ಕ್ಷೇತ್ರ, ಫಿಲ್ಮು, ಟಿ ವಿ ಅಥವಾ ಬೇರೆ ಬೇರೆ ರೀತಿಯ ಮಾಧ್ಯಮ ಕ್ಷೇತ್ರಗಳು, ಮನೋರಂಜನೆಗೆ ಸಂಬಂಧಪಟ್ಟ ಬೇರೆ ಬೇರೆ ಚಟುವಟಿಕೆಗಳು, ಡ್ರಾಮಾ ಇರ್ಬೋದು, ಥಿಯೇಟರ್ ಆರ್ಟ್ಗಳಿರ್ಬೋದು, ಅಥವಾ ಬೇರೆ ಬೇರೆ ರೀತಿಯ ಫೈನ್ ಆರ್ಟ್ಸ್ಗಳಂತಿರ್ಬೋದು, ಲಲಿತ ಕಲೆಗಳಂತಿರ್ಬೋದು, ಅವೆಲ್ಲ ನೀವು ಹೆಚ್ಚಿನವಾಗಿ ಆ ಕ್ಷೇತ್ರದಲ್ಲಿ ಕೋರ್ಸನ್ನು ಕಲಿಬೋದು. ಉದಾಹರಣೆಗೆ ಲಲಿತ ಕಲೆಗಳ ಒಂದು ಫೈನ್ ಆರ್ಟ್ಸ್ ಕೋರ್ಸ್ ಅಂತ ಇರುತ್ತೆ, ಅಥವಾ ಈ ಆ್ಯಕ್ಟಿಂಗನ್ನು ಕಲಿಸುವಂಥ ಕೆಲವು ಕೋರ್ಸ್ಗಳಿರ್ತವೆ, ಅದನ್ನು ನೀವು ಮಾಡ್ಬೋದು. ಅಥವಾ ಮ ಮೀಡಿಯಾಗಳಿಗೆ ಸಂಬಂಧಪಟ್ಟ ಕೆಲವು ಕೋರ್ಸ್ಗಳಿರ್ತವೆ, ಅದನ್ನೇ ಮಾಡ್ಕೊಳ್ಬೋದು. Fancy beautician, beauty beautician course ಮಾಡುವಂಥದ್ದಾಗಲಿ, ಅಥವಾ ಬ್ಯೂಟಿ ಪಾರ್ಲರ್ಗಳಂತ ಇರುವಂಥ ಕೆಲವು ಶಾರ್ಟ್ ಡ್ಯೂರೇಷನ್ ಕೋರ್ಸ್ಗಳನ್ನು ಮಾಡೋದಾಗಲಿ, ಅಥವಾ ಕಾಸ್ಮೆಟಿಕ್ಕು, ಲಕ್ಸುರಿ ಐಟಮ್ ಮುಂತಾದವುಗಳನ್ನು ಮಾರಾಟ ಮಾಡೋದಾಗಲಿ, ಅಥವಾ ಬಟ್ಟೆ ಬೇರೆ ಸ್ತ್ರೀಯರು ಮತ್ತು ಮಕ್ಕಳಿಗೆ ಸಂಬಂಧಪಟ್ಟ ವಸ್ತುಗಳ ಮಾರಾಟ, ಅದೇ ರೀತಿ ಹೋಟೆಲು, ರೆಸಾರ್ಟು, ಲಾಡ್ಜು ಮತ್ತು ಮುಂತಾದ ಸಂಬಂಧಪಟ್ಟ ವ್ಯವಹಾರಗಳು, ಅಥವಾ ಹೋಟೆಲ್ ಮ್ಯಾನೇಜ್ಮೆಂಟ್ ಕೋರ್ಸ್ಗಳಿರ್ಬೋದು, ಅಥವಾ ಇನ್ನಿತರ ಹೋಟೆಲ್ಗೆ ಮ್ಯಾನೇಜ್ಮೆಂಟಿಗೆ ಸಂಬಂಧಪಟ್ಟ ಇನ್ನಿತರ ಕೆಲವು ಅಲೈಡ್ ಕೋರ್ಸ್ಗಳಿರ್ತವೆ, ಶಾರ್ಟ್ ಡ್ಯೂರೇಷನ್ ಅದನ್ನು ಮಾಡೋದು. ಟೂರು ಟ್ರಾವೆಲು ಅಂದರೆ ಪ್ರಯಾಣ ಮಾಡೋ ಸಂಸ್ಥೆಗಳು, ಪ್ರಯಾಣಿಕರಿಗೆ ಅನುಕೂಲ ಮಾಡಿಕೊಡುವಂಥ ಸಂಸ್ಥೆಗಳು, ವಿಮಾನ ಪ್ರಯಾಣ ಅಥವಾ ಬೇರೆ ಬೇರೆ ರೀತಿಯ ಆಧುನಿಕವಾದ ಸೌಕರ್ಯದ ಪ್ರಯಾಣಗಳನ್ನು ಮಾಡುವಂಥ ಅವಕಾಶಗಳು, ಟ್ರಾವ್ ಟೂರ್ ಟ್ರಾವೆಲ್ ಏಜೆನ್ಸಿ, ಹಾಸ್ಪಿಟಾಲಿಟಿ ಅಂದರೆ ಬೇರೆ ಬೇರೆ ರೀತಿಯ ಒಂದು ಆತಿಥ್ಯಗಳನ್ನು ನೀಡುವಂಥ ಒಂದು ವೃತ್ತಿಗಳಿದೆ. ಉದಾಹರಣೆಗೆ ಇವೆಂಟ್ ಮ್ಯಾನೇಜ್ಮೆಂಟು, ಕೇಟರಿಂಗ್ ಅಂತ ಹೇಳ್ತೀವಿ, ಅವೆಲ್ಲ ಮಾಡ್ಬೋದಾಗಿದೆ. ಜ್ಯುವೆಲ್ಲರಿಗಳನ್ನು ಮಾಡ್ಬೋದು, ಫ್ಯಾನ್ಸಿಗಳನ್ನು ಮಾಡ್ಬೋದು. ಜೊತೆಗೆ ಈ ಮ್ಯಾಟ್ರಿಮೋನಿ ಸೆಂಟರ್ ಅಂತ ಈಗ ಬಹಳ ಪ್ರಸಿದ್ಧವಾಗಿದೆ. ಮ್ಯಾಟ್ರಿಮೋನಿ ಅಂದರೆ ಇಲ್ಲಿ ವೈವಾಹಿಕ ಹೊಂದಾಣಿಕೆ ಮಾಡುವಂಥದ್ದು, ಅವೆಲ್ಲ ಮಾಡುವಂಥದ್ದು. ಬ್ರೋಕರೇಜ್ಗಳು, ಯಾವುದೇ ರೀತಿಯ ಬ್ರೋಕರ್ಗಳು ಮಾಡುವಂಥದ್ದು. ಈ ರೀತಿ ಇಂತಹ ಕ್ಷೇತ್ರಗಳ ಒಂದು ಸಂಬಂಧಪಟ್ಟ ಕೋರ್ಸ್ಗಳು ಮಾಡ್ಬೋದು. ಇಂತಹ ಕ್ಷೇತ್ರದಲ್ಲಿ ನೀವು ಉದ್ಯಮ ಮಾಡ್ಬೋದು, ವ್ಯಾಪಾರ ಮಾಡ್ಬೋದು, ಅಥವಾ ಇಂತಹ ಕ್ಷೇತ್ರದ ಅಲ್ಲಿ ಉದ್ಯೋಗದ ಅವಕಾಶದಲ್ಲಿ ಉದ್ಯೋಗಕ್ಕೆ ಸೇರಿಕೊಳ್ಬೋದು. ಹಾಗಾಗಿ ಇವೆಲ್ಲ ಮೂರನೇ ಆಯ್ಕೆಯಲ್ಲಿ ನಿಮ್ಮ ರಾಶಿಯಾಧಿಪತಿಯಾದ ಶುಕ್ರನಿಂದ ಬರುವಂಥದ್ದು, ಇವೆಲ್ಲ ನೀವು ಆಯ್ಕೆ ಮಾಡ್ಕೊಳ್ಳುವಂಥದ್ದು. ಇದು ನಿಮಗೆ ನಾಲ್ಕನೇ ಆಯ್ಕೆ. ನಾಲ್ಕನೇ ಆಯ್ಕೆಯಲ್ಲಿ ಯಾವ್ಯಾವೆಲ್ಲ ಕೋರ್ಸ್ಗಳನ್ನು ಮಾಡ್ಬೋದು ಅಥವಾ ಯಾವ ಯಾವ ಒಂದು ಕ್ಷೇತ್ರಗಳಲ್ಲಿ ನೀವು ಹೆಚ್ಚಾಗಿ ಪರಿಣತಿಯನ್ನು ಪಡೋದು ಅಥವಾ ಲಾಭವನ್ನು ಕಂಡುಕೊಳ್ಬೋದು ಅನ್ನೋದು ವಿಶೇಷವಾಗಿ ಅಲ್ಲಿ ಗುರುವಿನಿಂದ ಬರುವಂಥದ್ದು. ಗುರುವು ನಿಮಗೆ ಆತನು ಅಲ್ಲಿ ಎಂಟನೇ ಮನೆ ಕಾರಕನು, ಜೊತೆಗೆ ಲಾಭಸ್ಥಾನ ಕಾರಕನು ಆಗಿರ್ತಾನೆ. ಹಾಗಾಗಿ ಅಲ್ಲಿ ಸ್ವಲ್ಪ ಮಿಶ್ರ ಫಲ ಅಂತ ಬರುತ್ತೆ. ಗುರುವಿನಿಂದಾಗಿ ನಿಮಗೆ ಅಷ್ಟು ತುಂಬ ಫಲ ಬರೋದಿಲ್ಲ. ಮೊದಲ ಮೂರು ಆಯ್ಕೆಗಳು, ಒಂದು ಎರಡು ಮೂರು ಅಂತ ಆಯ್ಕೆಗಳು, ಒನ್ ಫಸ್ಟ್ ಸೆಕೆಂಡ್ ಥರ್ಡ್ ಅಂತ ಮೂರು ಆಯ್ಕೆ ಬಂದು ಬಹಳ ನಿಮಗೆ ಉತ್ತಮ ಇರುತ್ತೆ. ಈ ನಾಲ್ಕನೇ ಆಯ್ಕೆ ಯಾವಾಗಲೂ ಫಿಫ್ಟಿ ಫಿಫ್ಟಿ ಥರ ಇರುತ್ತೆ. ಈಗ ಗುರುವಿನಿಂದ ಬರುವಂಥ ಕ್ಷೇತ್ರಗಳು ನಿಮಗೆ ಯಾವಾಗಲೂ ಪೂರ್ಣವಾದ ಒಳ್ಳೆಯದನ್ನು ಸೂಚಿಸುವುದಿಲ್ಲ. ಕೆಲವೊಮ್ಮೆ ಆರಂಭದಲ್ಲಿ ಒಳ್ಳೆಯದಾಗುತ್ತೆ, ಆಮೇಲೆ ಕೆಟ್ಟದಾಗುತ್ತೆ. ಕೆಲವೊಮ್ಮೆ ಆರಂಭದಲ್ಲಿ ತುಂಬ ಲಾಸ್ ಆಗಿ ಆಮೇಲೆ ನಿಧಾನವಾಗಿ ಅದು ಚೇತರಿಕೆ ಆಗುತ್ತೆ. ಹಾಗಾಗಿ ನಿಮ್ಮ ನಿಮ್ಮ ಒಂದು ಗುರುವಿನ ಸ್ಥಾನಕ್ಕೆ ಅನುಗುಣವಾಗಿ ಗುರುವಿನ ಒಂದು ಸಂಬಂಧಪಟ್ಟ ವೃತ್ತಿಗಳು, ವ್ಯಾಪಾರಗಳು, ಉದ್ಯೋಗಗಳು ನಿಮಗೆ ಸಾಮಾನ್ಯವಾಗಿ ಫಿಫ್ಟಿ ಫಿಫ್ಟಿ ಥರ ಅಥವಾ ಆಗ್ಬೋದು ಅಥವಾ ಆಗದೇ ಇರ್ಬೋದು ಅಂಥ ಕ್ಷೇತ್ರದಲ್ಲಿ ಬರುವಂಥದ್ದು. ಹಾಗಾಗಿ ಇದರ ಬಗ್ಗೆ ನೀವು ಯೋಚನೆ ಮಾಡ್ಕೊಂಡು ಮಾಡಬೇಕು. ಜೊತೆಗೆ ಇದನ್ನು ನೀವು ನೀವು ನೇರವಾಗಿ ಮಾಡೋದಕ್ಕಿಂತ ಇದಕ್ಕೆ ಉತ್ತಮವಾದ ಒಂದು ಇನ್ನು ಇನ್ನಿತರ ಪೂರಕವಾದ ಯಾರು ರಾಶಿ ಇರುತ್ತೋ ಅಂಥ ರಾಶಿಗಳ ಪಾರ್ಟ್ನರಾಗಿ ತೆಗೆದುಕೊಂಡು ಮಾಡೋದು ಉತ್ತಮ. ಯಾವೆಲ್ಲ ಕ್ಷೇತ್ರದ ಎಜುಕೇಷನ್ಗೆ ಸಂಬಂಧಪಟ್ಟ ಕ್ಷೇತ್ರ, ಸ್ಕೂಲು, ಕಾಲೇಜುಗಳು, ಕೋಚಿಂಗ್ ಸೆಂಟರು ಅಥವಾ ಈ ಶಿಕ್ಷಣಕ್ಕೆ ಸಂಬಂಧಪಟ್ಟ ಏನಾದರೂ ಭರ್ತಿಗಳನ್ನು ಮಾಡೋದು, ನೀವೇ ಶಿಕ್ಷಕರಾಗುವಂಥದ್ದು, ಟ್ಯೂಟರು, ಇನ್ಸ್ಟ್ರಕ್ಟರು ಅಥವಾ ಗೈಡು ಇತ್ಯಾದಿ ಹೇಳ್ತೇವೆ, ಅಂಥದ್ದೆಲ್ಲ ಲೆಕ್ಚರರ್ಗಳಾಗೋದು, ಅವೆಲ್ಲ ನಿಮಗೆ ಅಷ್ಟೊಂದು ಉತ್ತಮವಾದ ಒಂದು ಆಯ್ಕೆಯಾಗಿ ಕೊಡೋದಿಲ್ಲ. ಅಲ್ಲಿ ನಿಮ್ಮ ಆತ್ಮತೃಪ್ತಿಯ ಕೆಲಸವನ್ನು ಮಾಡಲಿಕ್ಕೆ ಬರೋದಿಲ್ಲ. ಅಥವಾ ಈ ವೃತ್ತಿಯಲ್ಲಿ ನಿಮಗೆ ಸಾವಿರಾರು ವಿಘ್ನಗಳು ಬರೋದು, ಅಥವಾ ವೃತ್ತಿಯಲ್ಲಿ ನಿಮಗೆ ಯಾವುದೇ ರೀತಿಯ ಉಳಿತಾಯವನ್ನು ಮಾಡಲಿಕ್ಕೆ ಕಷ್ಟಕರ ಆಗುವಂಥದ್ದು, ಇಲ್ಲಿ ನಿಮಗೆ ಬರುವಂಥ ಲಾಭಗಳಿಂದ ಕಷ್ಟ ನಷ್ಟಗಳು ಬರೋದು, ಕೆಲವರಿಗೆ ಆರೋಗ್ಯ ಸಮಸ್ಯೆ ಬಂದು ಈ ಶಿಕ್ಷಣದ ವೃತ್ತಿಯನ್ನು, ಶಿಕ್ಷಣ ಕ್ಷೇತ್ರವನ್ನು ಬಿಟ್ಟು ಬಿಡುವಂಥ ಪರಿಸ್ಥಿತಿ ಬರುವಂಥದ್ದು. ಈ ರೀತಿ ಹಲವಾರು ಅಡೆತಡೆಗಳು ಬರ್ಬೋದಾಗಿದೆ. ಅದೇ ರೀತಿ ಯಾವುದೇ ರೀತಿಯ ಈ ಈ ಬೇರೆ ಬೇರೆ ರೀತಿಯ ಧಾರ್ಮಿಕ ಸಂಸ್ಥೆಗಳು ಇರ್ಬೋದು, ಆಶ್ರಮಗಳಿರ್ಬೋದು, ಅಥವಾ ಈ ದೇವಾಲಯಗಳು ಅಥವಾ ಪೂಜಾ ಮಂದಿರಗಳು ಇತ್ಯಾದಿಗಳಿಗೆ ಸಂಬಂಧಪಟ್ಟ ಏನಾದರೂ ನಿಮಗೆ ಕೆಲಸ ಕಾರ್ಯಗಳಿದ್ರೆ ಅಥವಾ ಅದನ್ನು ನೀವು ನಡೆಸ್ತಾ ಇದ್ದರೆ ಅಥವಾ ಮುಖ್ಯಸ್ಥರಾಗಿದ್ದರೆ ಅಲ್ಲಿನೂ ಹಾಗೆ ನಿಮಗೆ ಅಡೆತಡೆಗಳು, ವಿಘ್ನಗಳು ಬರೋದು, ಅಥವಾ ಯಾವುದೇ ಒಂದು ಸಮಸ್ಯೆ ಬಂದು ಆ ಒಂದು ವೃತ್ತಿಯನ್ನು ಮತ್ತೆ ನೀವು ಅರ್ಧದಲ್ಲಿ ಬಿಡುವಂಥ ಪರಿಸ್ಥಿತಿ ಬರುತ್ತದೆ. ಹಾಗಾಗಿ ಇವೆಲ್ಲ ನಿಮಗೆ ಅಷ್ಟೊಂದು ಚೆನ್ನಾಗಿ ಆಗಿ ಬರೋದಿಲ್ಲ. ಹಾಗಾಗಿ ಇಲ್ಲಿ ಫಿಫ್ಟಿ ಫಿಫ್ಟಿ ಒಂದು ರಿಸಲ್ಟ್ ಬರುವಂಥ ಕಾರಣ ಈ ಗುರುವಿಗೆ ಸಂಬಂಧಪಟ್ಟ ವೃತ್ತಿಗಳನ್ನು ನೀವು ಕೊನೆಯ ಒಂದು ಡೆಸ್ಟಿನೇಷನಾಗಿ ಆಯ್ಕೆ ಮಾಡ್ಕೊಳ್ಬೋದು. ಆರಂಭದ ಮೂರು ಆಯ್ಕೆಗಳಿಂದ ಇದೇ ಆಯ್ಕೆ ಅಷ್ಟೊಂದು ಉತ್ತಮವಾಗಿ ಇರುವುದಿಲ್ಲ.
ಇನ್ನು ಇದಲ್ಲದೆ ಇದರ ಬಳಿಕ ಇನ್ನೇನಾದರೂ ಆಯ್ಕೆ ಇದೆಯಾ ನಿಮಗೆ? ಇದೇನಾದರೂ ಆಯ್ಕೆ ಅಂದರೆ ವಿಶೇಷವಾಗಿ ಅಲ್ಲಿ ರವಿಗೆ ಸಂಬಂಧಪಟ್ಟ ಒಂದು ಆಯ್ಕೆ ನಿಮಗೆ ಉತ್ತಮವಾಗಿರುತ್ತೆ. ಅಂದರೆ ಪಿತ್ರಾರ್ಜಿತವಾಗಿ ನಿಮ್ಮ ಪೂರ್ವಜರಿಂದ ನಿಮಗೆ ಏನಾದರೂ ವೃತ್ತಿ ಬಂದಿದೆಯೋ ಆ ವೃತ್ತಿಯನ್ನು ಕಂಟಿನ್ಯೂ ಮಾಡೋದು ವೃಷಭ ರಾಶಿ ಒಳ್ಳೆಯದು. ಉದಾಹರಣೆಗೆ ನಿಮ್ಮ ಪೂರ್ವಜರು ವ್ಯವಸಾಯ ಮಾಡಿದ್ರು, ವ್ಯವಸಾಯ ಕೆಲಸವನ್ನು ಮಾಡ್ಬೋದು. ನಿಮ್ಮ ಪೂರ್ವಜರು ಯಾವುದೇ ರೀತಿಯ ಒಂದು ಹೈನುಗಾರಿಕೆ ಮಾಡ್ತಿದ್ರು, ಅದನ್ನು ಅವನು ಮಾಡ್ಬೋದು. ಕುಲ ಕಸುಬಾಗಿ ಬಂದಂಥದ್ದು ಕೆಲವರಿಗೆ ಈ ಮರದ ಕೆಲಸ ಅಥವಾ ಇನ್ನಿತರ ಯಾವುದೇ ಫರ್ನಿಚರ್ಗಳನ್ನು ತಯಾರಿಸುವಂಥ ಕೆಲಸ ಅವೆಲ್ಲ ಬರುತ್ತೆ. ಅದನ್ನು ನೀವು ಅದರದ್ದೇ ಒಂದು ಈಗ ಈಗಿನ ಒಂದು ಕಾಲಕ್ಕೆ ಸಮಾನವಾಗಿ ಬೇಕಾದರೆ ಅದು ಬದಲಾವಣೆ ಮಾಡಿಕೊಂಡು ಅದೇ ವೃತ್ತಿಯನ್ನು ಮಾಡ್ಬೋದು. ಹಾಗೆ ಪಿತ್ರಾರ್ಜಿತವಾಗಿ ಅಥವಾ ಕುಲದ ಮೂಲದಿಂದ ಬಂದ ಯಾವುದೇ ಕಸುಬನ್ನು ನೀವು ಮಾಡ್ಬೋದಾಗಿದೆ. ಇನ್ನು ಗೌರ್ಮೆಂಟ್ ಜಾಬ್ ನಮಗೆ ಸಿಗುತ್ತಾ? ಖಂಡಿತ ಈ ವೃಷಭ ರಾಶಿಯವರಿಗೆ ಗೌರ್ಮೆಂಟ್ ಜಾಬ್ ಸಿಗುವಂಥ ಅವಕಾಶಗಳು ಇರ್ತವೆ. ನೀವು ಪ್ರಯತ್ನ ಪಟ್ಟರೆ ವಿಶೇಷವಾಗಿ ಕೃತ್ತಿಕಾ ನಕ್ಷತ್ರದವರು, ಅಥವಾ ಮೃಗಶಿರ ನಕ್ಷತ್ರದವರು, ವಿಶೇಷವಾಗಿ ನಿಮಗೆ ಅಲ್ಲಿ ರವಿಯ ಮತ್ತು ಮಂಗಳನ ಆಶೀರ್ವಾದ ಬಹಳ ಚೆನ್ನಾಗಿದೆ. ರೋಹಿಣಿ ನಕ್ಷತ್ರ ಸ್ವಲ್ಪ ಕಡಿಮೆ, ಆದರೆ ಕೃತ್ತಿಕಾ ಮತ್ತು ಮೃಗಶಿರ ನಕ್ಷತ್ರದವರು ಯಾರು ವೃಷಭ ರಾಶಿಯವರು ಇರ್ತಾರೋ ಅಂಥವ್ರು ಗೌರ್ಮೆಂಟ್ ಜಾಬಿಗೆ I A ಎಸ್ಗೆ, I P S, K S ಇತ್ಯಾದಿಗೆ ಬರೀಬೋದು. ಅದರಿಂದ ನಿಮಗೆ ಅದರಲ್ಲಿ ಆಯ್ಕೆ ಆಗುವಂಥ ಸಾಧ್ಯತೆ ಇರುತ್ತೆ. ಯಾಕಂದರೆ ರವಿ ಪಿತೃಕನಾಗಿದ್ದಾನೆ, ಅಲ್ಲದೆ ರವಿಯ ಒಂದು ವಿಶೇಷವಾದ ನಿಮಗೆ ಆಶೀರ್ವಾದ ಇರುತ್ತೆ. ಇನ್ನು ನೀವು ರಾಜಕೀಯ ರಂಗದಲ್ಲಿ ಪಾಲ್ಗೊಳ್ಬೋದಾ? ರಾಜಕೀಯ ರಂಗದಲ್ಲಿ ಪಾಲ್ಗೊಳ್ಬೋದು. ಅದರಲ್ಲಿ ವಿಶೇಷವಾಗಿ ಕೃತ್ತಿಕಾ ಮತ್ತು ಮೃಗಶಿರ ನಕ್ಷತ್ರದವರಿಗೆ ರಾಜಕೀಯದಲ್ಲಿ ತುಂಬ ಒಂದು ಚೆನ್ನಾದ ನೇರವಾದ ಅಂದರೆ ಆ್ಯಕ್ಟಿವ್ ಪಾಲಿಟಿಕ್ಸಿನ ಬರ್ಬೋದು. ಆದರೆ ರೋಹಿಣಿ ನಕ್ಷತ್ರಕ್ಕೆ ಆ್ಯಕ್ಟಿವ್ ಪಾಲಿಟಿಕ್ಸಲ್ಲಿ ಸ್ವಲ್ಪ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಅವರೊಂದು ಪ್ಯಾಸಿವ್ ವೇ ಅಂದರೆ ಒಂದು ಪರೋಕ್ಷವಾಗಿ ರಾಜಕೀಯದಲ್ಲಿ ಇರ್ಬೋದು. ಇನ್ನು ಪರೋಕ್ಷವಾಗಿ ಅಂದರೆ ಉದಾಹರಣೆಗೆ ಎಮ್ ಎಲ್ ಸಿಗಳಾಗ್ತವೆ, ರಾಜ್ಯಸಭಾ ಮೆಂಬರ್ ಆಗೋದು, ಅವೆಲ್ಲ ಪರೋಕ್ಷವಾಗಿ ನೇರವಾಗಿ ಜನರಿಂದ ಆಯ್ಕೆ ಆಗೋದಿಲ್ಲ. ಅವರು ಅವರು ಒಂದು ನಾಮನಿರ್ದೇಶನ ಅಂದರೆ ನಾಮಿನೇಷನ್ ಮಾಡ್ಕೊಳ್ಬೋದು ಅಥವಾ ಮುಂತಾದ ಒಂದು ಸರಳವಾದ ಇಲೆಕ್ಷನ್ಗಳಿಂದ ಆಯ್ಕೆಯಾಗಿರ್ತಾರೆ. ಹಾಗಾಗಿ ಅಂಥವರಿಗೆ ಆ ಒಂದು ಪರೋಕ್ಷವಾದ ರಾಜಕೀಯವನ್ನು ಮಾಡ್ಬೋದು. ನೇರವಾದ ರಾಜಕಾರಣ ಅಷ್ಟೊಂದು ನಿಮಗೆ ಈ ವೃಷಭ ರಾಶಿ ವೃಷಭ ಲಗ್ನಕ್ಕೆ ಆಗಿ ಬರೋದಿಲ್ಲ. ಕೃತ್ತಿಕ ಮತ್ತು ಮೃಗಶಿರ ನಕ್ಷತ್ರವರು ನೇರವಾದ ಆಯ್ಕೆಯನ್ನು ನೀವು ಮಾಡ್ಕೊಳ್ಬೋದಾಗಿದೆ. ಇನ್ನು ಯಾವ ಕ್ಷೇತ್ರವನ್ನು ಮಾಡುವಾಗ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು, ಯಾವುದು ನಿಮಗೆ ಕಾಂಟ್ರವರ್ಸಿ ಆಗುತ್ತೆ ಅದನ್ನು ಗಮನಿಸೋಣ. ಅದು ವಿಶೇಷವಾಗಿ ಮಂಗಳನಿಗೆ ಸಂಬಂಧಪಟ್ಟ ಕ್ಷೇತ್ರ. ಮಂಗಳ ನಿಮಗೆ ವ್ಯಯಕಾರಕ, ನಷ್ಟಕಾರಕನಾಗಿದ್ದಾನೆ. ಅಂದರೆ ಈ ಕ್ಷೇತ್ರವನ್ನು ಮಾಡಿದಾಗ ನಿಮಗೆ ಆರಂಭದಲ್ಲಿ ಲಾಭ ಬರ್ಬೋದು, ಆಮೇಲೆ ಕ್ರಮೇಣದಲ್ಲಿ ನಷ್ಟ ಬರ್ಬೋದು. ಅಥವಾ ಆರಂಭ ಮಾಡುವಾಗ ನೀವು ಹುಮ್ಮಸ್ಸಿಂದ ಮಾಡ್ತೀರಾ, ಅದನ್ನು ಮಾಡ್ತಾ ಮಾಡ್ತಾ ನಿಮಗೆ ನಿಮಗೆ ಹುಮ್ಮಸ್ಸು ಕಡಿಮೆ ಆಗುತ್ತೆ, ಆಸಕ್ತಿ ಕಡಿಮೆ ಆಗುತ್ತೆ, ಅದರಿಂದ ಲಾಸ್ ಆಗುತ್ತೆ, ಅದು ಮುಚ್ಚಿ ಮಾಡೋದು. ನೀವು ಏನೋ ಒಂದು ಹತ್ತು ಲಕ್ಷನೋ ಹತ್ತು ಕೋಟಿನೋ ಬಂಡವಾಳ ಹೂಡ್ತೀರ, ಆದರೆ ಅದನ್ನು ಆಮೇಲೆ ಒಂದು ಕೋಟಿಗೋ ಒಂದು ಲಕ್ಷಕ್ಕೋ ಅಂದರೆ ತುಂಬ ಒಂದು ಅಟ್ಟಾರ್ ಲಾಸ್ ಅಂತೇಳಿ ಅಂಥ ಪೂರ್ಣವಾದ ಲಾಸ್ ಎಲ್ಲದನ್ನು ಮಾರಾಟ ಮಾಡೋದನ್ನು ಕ್ಲೋಸ್ ಮಾಡುವಂಥ ಪರಿಸ್ಥಿತಿ ಬರುತ್ತೆ. ಹಾಗಾಗಿ ಅಂತಹ ಕ್ಷೇತ್ರಗಳು ಯಾವುದಂದರೆ ಮಂಗಳನಿಗೆ ಸಂಬಂಧಪಟ್ಟ ಕ್ಷೇತ್ರ. ಉದಾಹರಣೆಗೆ ರಿಯಲ್ ಎಸ್ಟೇಟ್ ಕ್ಷೇತ್ರ, ಭೂಮಿ ನಿರ್ಮಾಣ ಕ್ಷೇತ್ರ, ಅಥವಾ ಯಾವುದಾದ್ರು ರೀತಿಯ ಕನ್ಸ್ಟ್ರಕ್ಷನ್ಗಳು ಮಾಡುವಂಥದ್ದು, ಭೂಮಿಯ ವ್ಯಾಪಾರ ಅಥವಾ ಭೂಮಿಯನ್ನು ಮಾರಾಟ ಮಾಡುವಂಥದ್ದು, ಇವೆಲ್ಲ ನಿಮಗೆ ಅಷ್ಟೊಂದು ಆಗಿ ಬರೋದಿಲ್ಲ. ಜೊತೆಗೆ ಯಾವುದೇ ರೀತಿಯ ಈ ಪವರ್ ಇಂಡಸ್ಟ್ರಿ ಇರ್ಬೋದು, ಅಥವಾ ಈ ಶಕ್ತಿ ಉತ್ಪಾದನಾ ಕೇಂದ್ರ ಇರ್ಬೋದು, ಅಥವಾ ಬ್ಯಾಟರಿಗಳ ಮಾರಾಟ, ಪವರ್ಗೆ ಪವರ್ ಪ್ಲಾಂಟ್ಗೆ ಸಂಬಂಧಪಟ್ಟ ಮಾರಾಟ, ಅಥವಾ ಇನ್ನಿತರ ಯಾವುದೇ ಗ್ಯಾಸು, ಫ್ಯೂಯಲು, ಪೆಟ್ರೋಲು, ಡೀಸೆಲು ಮುಂತಾದ ಈ ಒಂದು ಇಂಧನಗಳು ಅವೆಲ್ಲ ನಿಮಗೆ ಅಷ್ಟು ಚೆನ್ನಾಗಿ ಆಗಿಬರೋದಿಲ್ಲ. ಅದರಲ್ಲಿ ನಿಮಗೆ ಲಾಸ್ ಅಂತ ಬರುವಂಥದ್ದು. ಅದೇ ಯಾವುದೇ ರೀತಿಯ ಗಣಿಗಾರಿಕೆ, ಮೈನಿಂಗ್ ಅಂತ ಹೇಳ್ತೀವಿ, ಗಣಿಗಾರಿಕೆ ಸಂಬಂಧಪಟ್ಟ ಕೆಲಸ ಅಷ್ಟು ಆಗಿಬರೋದಿಲ್ಲ. ಜೊತೆಗೆ ಯಾವುದೇ ರೀತಿಯ ಇಲ್ಲಿ ಆಹಾರವನ್ನು ತಯಾರಿಸಿ ಮಾರಾಟ ಮಾಡೋದು, ಉದಾಹರಣೆಗೆ ಬೇಕರಿ, ಹೋಟೆಲು, ಕ್ಯಾಂಟೀನ್, ಅದು ಸಹ ನಿಮಗೆ ಅಷ್ಟೊಂದು ಆಗಿ ಬರೋದಿಲ್ಲ. ಅದರಲ್ಲಿ ನಿಮಗೆ ಕೆಲವೊಂದು ಕಾಲದಲ್ಲಿ ಲಾಸ್ಗಳು ಬರ್ಬೋದು. ಅಲ್ಲಿ ಮಂಗಳ ನಿಮಗೆ ಅಷ್ಟು ಪೂರಕವಾಗಿರೋದಿಲ್ಲ. ಅಲ್ಲಿ ಬೆಂಕಿಯ ಒಂದು ಉರಿಸಿಕೊಂಡು ಏನೇನು ತಯಾರು ಮಾಡುವಂಥದ್ದಿರುತ್ತೋ ಅದು ನಿಮಗೆ ಅಷ್ಟೊಂದು ಚೆನ್ನಾಗಿ ಅಲ್ಲಿ ಉತ್ತಮವಾದ ಉತ್ಪಾದನೆಗಳು ಬರೋದಿಲ್ಲ. ಹಾಗಾಗಿ ಹೋಟೆಲು, ಮ್ಯಾ ಇದು ಇಂಡಸ್ಟ್ರಿಗಳು, ಹೋಟೆಲ್ಗೆ ಸಂಬಂಧಪಟ್ಟ ಏನಾದರೂ ತಯಾರು ಮಾಡುವಂಥದ್ದು ಅವೆಲ್ಲ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಬೇಕರಿಗೆ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಇನ್ನು ಯಾವುದೆಲ್ಲ ಅಂದರೆ ಈ ಜಿಮ್ಗಳನ್ನು ಮಾಡೋದಾಗಲಿ ಅಥವಾ ಜಿಮ್ನಾಸ್ಟಿಕ್ಗೆ ಸಂಬಂಧಪಟ್ಟ ಕೆಲವೊಂದು ಸಾಧನೆಗಳನ್ನು ಮಾಡೋದಾಗಲಿ, ಸ್ಪೋರ್ಟ್ಸು ಅಥ್ಲೆಟಿಕ್ಸ್ಗಳನ್ನು ಮಾರಾಟ ಮಾಡೋದು ಅವೆಲ್ಲ ನಿಮಗೆ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಅದಲ್ಲದೆ ನಿಮಗೆ ನೇರವಾಗಿ ನೀವು ಪೊಲೀಸ್ ಇಲಾಖೆಗೆ, ಮಿಲಿಟ್ರಿ ಇಲಾಖೆಗೆ, ಅದು ಸೈನ್ಯಕ್ಕೆ ಸೇರಬೇಕನ್ನೋದ್ರೆ ಅದರಲ್ಲಿ ವಿಶೇಷವಾಗಿ ರೋಹಿಣಿ ನಕ್ಷತ್ರಕ್ಕೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಕೇವಲ ಈ ಮೃಗಶಿರ ನಕ್ಷತ್ರಕ್ಕೆ ಸ್ವಲ್ಪ ಈ ಮಿಲಿಟ್ರಿ, ಪೊಲೀಸ್ ಮುಂತಾದ ಆಯ್ಕೆಗಳು ಬರ್ಬೋದು. ಹಾಗೆ ಇದನ್ನೆಲ್ಲ ನೀವು ಕೊನೆಯ ಆಯ್ಕೆಯಾಗಿ ಇಟ್ಕೊಳ್ಬೇಕು. ಈ ಕ್ಷೇತ್ರಗಳು ನಾವು ಕೊನೆಗೆ ಯಾವುದು ಹೇಳ್ತೇನೆ ಅದು ನೀವು ಕೊನೆಯ ಆಯ್ಕೆಯಾಗಿ ಇಟ್ಕೊಳ್ಬೇಕಾಗುತ್ತೆ. ಮೊದಲ ಆಯ್ಕೆಯಲ್ಲಿ ಇವೆಲ್ಲ ಕ್ಷೇತ್ರಗಳು ನಿಮಗೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಅದೇ ರೀತಿ ಮೆಡಿಸಿನು, ಫಾರ್ಮಸಿ ಇತ್ಯಾದಿಗಳನ್ನು ಮಾಡ್ಬೋದು, ಅದು ಸಹ ನಿಮಗೆ ಅಷ್ಟೊಂದು ಉತ್ತಮವಾಗಿ ಬರೋದಿಲ್ಲ. ಮೆಡಿಸಿನು, ಫಾರ್ಮಸಿಗಳು ಸಾಮಾನ್ಯವಾದ ಆಯ್ಕೆಯಲ್ಲಿ ಬರುತ್ತವೆ. ಹಾಗಾಗಿ ಇವರೆಲ್ಲ ಸ್ವಲ್ಪ ನೀವು ಗಮನದಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಆದರೆ ಡಾಕ್ಟರ್ ಆಗ್ಬೋದು, ಡಾಕ್ಟರ್ ಆಗ್ಬೋದು. ಡಾಕ್ಟರ್ ಅಂದರೆ ವಿಶೇಷವಾಗಿ ಈ ರೋಹಿಣಿ ನಕ್ಷತ್ರದವರಿಗೆ, ಮೃಗಶಿರ ನಕ್ಷತ್ರದವರಿಗೆ ಡಾಕ್ಟರು, ಸರ್ಜನ್ ಆಗುವಂಥ ಯೋಗಗಳಿರ್ತವೆ. ಮೆಡಿಕಲ್ ಫೀಲ್ಡಲ್ಲಿ ಮೆಡಿಕಲ್ ಓದುವಂಥ ಆಸಕ್ತಿ ಇದ್ದವರಿಗೆ ಅದು ಖಂಡಿತ ಆಗಿಬರುತ್ತೆ. ಆದರೆ ನೀವು ನೇರವಾಗಿ ಔಷಧವನ್ನು ಮಾರಾಟ ಮಾಡೋದಿದೆಯಲ್ಲ, ಅದನ್ನು ಮೆಡಿಕಲ್ ಶಾಪ್ ಅಂತ ಹೇಳ್ತೀವಿ. ಹಾಗಾಗಿ ಡಾಕ್ಟರ್ ಆಗೋದು ಬೇರೆ, ಮೆಡಿಕಲ್ ಶಾಪ್ ಬೇರೆ. ಹಾಗಾಗಿ ಮೆಡಿಕಲ್ ಫೀಲ್ಡ್ ಆಗುತ್ತೆ, ಆದರೆ ಮೆಡಿಕಲ್ ಶಾಪ್ ಅಂದರೆ ಔಷಧವನ್ನು ಮಾರಾಟ ಮಾಡೋದು ಅಷ್ಟು ನಿಮಗೆ ಚೆನ್ನಾಗಿ ಆಗಬರೋದಿಲ್ಲ. ಅಲ್ಲದೆ ನೀವು ಫಿಸಿಯೋಥೆರಪಿ ಆಗುವಂಥ ಮಾಡುವಂಥದ್ದಾಗಲಿ, ಅದು ಇನ್ನಿತರ ಯೋಗ ಥೆರಪಿ ಮಾಡ್ತೇನೆ, ಇನ್ನೊಂದು ಮಾಡ್ತೇನೆ ಅಂತ ಹೇಳಿದರೆ ಅದು ನಿಮಗೆ ಅಷ್ಟೊಂದು ಆಗಿ ಬರೋದಿಲ್ಲ. ಆಯುರ್ವೇದಿಕ್ ಕೋರ್ಸನ್ನು ಯಾರು ವಿಶೇಷವಾಗಿ ರೋಹಿಣಿ ನಕ್ಷತ್ರದವರು ಮಾಡ್ಬೋದು. ಆಯುರ್ವೇದಿಕ್ ಕೋರ್ಸನ್ನು ಈ ವೃಷಭ ರಾಶಿ, ವೃಷಭ ಲಗ್ನದಲ್ಲಿ ಯಾರಿಗೆ ರೋಹಿಣಿ ನಕ್ಷತ್ರದ ಒಂದು ಅಲ್ಲಿ ನಿಮ್ಮ ರಾಶಿಗೆ ಅಥವಾ ಲಗ್ನಕ್ಕೆ ರೋಹಿಣಿ ನಕ್ಷತ್ರದ ಒಂದು ಸಂಬಂಧ ಇರುತ್ತೆ ಅಂಥವ್ರು ಮಾಡ್ಬೋದು. ಉಳಿದವರಿಗೆ ಅಷ್ಟೊಂದು ಚೆನ್ನಾಗಿ ಆಯ್ಕೆಯಾಗಿ ಬರೋದಿಲ್ಲ. ಹಾಗಾಗಿ ಈ ಒಂದು ವೃಷಭ ರಾಶಿಗೆ ಸಂಬಂಧಪಟ್ಟು ಹಲವಾರು ಕ್ಷೇತ್ರಗಳ ನಿಮಗೆ ಆಯ್ಕೆಯನ್ನು ಒಂದು ಎರಡು ಮೂರು ಆಯ್ಕೆ ಹೇಳಿದರೆ ಆ ಒಂದು ಎರಡು ಮೂರು ಆಯ್ಕೆ ಬಹಳ ಒಳ್ಳೆಯದು. ಕೊನೆಗೆ ಕೊನೆಗೆ ಬಂದಂಥ ಕೆಲವು ಕಾಂಟ್ರವರ್ಸಿಗಳು ಅಥವಾ ನಿಮಗೆ ವಿವಾದಾತ್ಮಕ ಬರುವಂಥ ಆಯ್ಕೆಗಳು ಅದನ್ನು ಅಷ್ಟು ನಿಮಗೆ ಮಾಡೋದು ಒಳ್ಳೆಯದಲ್ಲ. ಉದಾಹರಣೆಗೆ ಮಂಗಳನಿಗೆ ಸಂಬಂಧಪಟ್ಟ ಫ್ಯೂಯಲ್ಗಳು, ಗ್ಯಾಸ್ ಇರ್ಬೋದು, ಅಥವಾ ಮಂಗಳನಿಗೆ ಸಂಬಂಧಪಟ್ಟ ವಿಶೇಷವಾಗಿ ಕನ್ಸ್ಟ್ರಕ್ಷನು, ರಿಯಲ್ ಎಸ್ಟೇಟ್ ಫೀಲ್ಡ್ ಅದು ನಿಮಗೆ ಅಷ್ಟು ಆಗಿ ಬರೋದಿಲ್ಲ. ಅದೇ ರೀತಿ ನೀವು ನೀವೇ ಸ್ವಂತವಾಗಿ ಜಿಮ್ಮನ್ನು ತೆರೆಯೋದು, ನೀವೇ ಸ್ವಂತವಾಗಿ ಸ್ಪೋರ್ಟ್ಸ್ ಉಪಕರಣಗಳನ್ನು ಮಾರಾಟ ಮಾಡೋದು ಅವೆಲ್ಲ ನಿಮಗೆ ಅಷ್ಟು ಚೆನ್ನಾಗಿ ಆಗಿ ಬರೋದಿಲ್ಲ. ಅಲ್ಲದೆ ಈ ವೈದ್ಯಕೀಯಕ್ಕೆ ಸಂಬಂಧಪಟ್ಟ ಯಾವುದೇ ಮೆಡಿಸಿನ್ಗಳ ಮಾರಾಟ, ವೈದ್ಯಕೀಯ ಉಪಕರಣಗಳು ನಿಮಗೆ ಅಷ್ಟು ಚೆನ್ನಾಗಿ ಆಗಿ ಬರೋದಿಲ್ಲ. ಮೊದಲು ಮೊದಲು ಹೇಳಿದಂಥ ಕೆಲವೊಂದು ಉಪಕರಣಗಳು, ಕೆಲವೊಂದು ಕ್ಷೇತ್ರಗಳು ನಿಮಗೆ ಹಲವಾರು ಕ್ಷೇತ್ರಗಳು ಆಗಿ ಬರ್ತವೆ. ಆ ನಿಮಗೆ ಆಗಿ ಬರುವಂಥ ಕ್ಷೇತ್ರಗಳಲ್ಲಿ ನೀವು ವಿಶೇಷ ಸಾಧನೆಯನ್ನು ಮಾಡ್ಬೋದಾಗಿದೆ. ವೃಷಭ ರಾಶಿಯವರಿಗೆ ವಿಶೇಷವಾಗಿ ಈ ಕೃತ್ತಿಕಾ ನಕ್ಷತ್ರದವರಿಗೆ ರವಿ ಅಥವಾ ಸೂರ್ಯನಿಗೆ ಸಂಬಂಧಪಟ್ಟ ಕ್ಷೇತ್ರಗಳು ಒಲಿಯುತ್ತವೆ. ಈ ರೋಹಿಣಿ ನಕ್ಷತ್ರಕ್ಕೆ ಚಂದ್ರನಿಗೆ ಸಂಬಂಧಪಟ್ಟ ಕ್ಷೇತ್ರಗಳು ಒಲಿಯುತ್ತವೆ. ಮೃಗಶಿರ ನಕ್ಷತ್ರದವರಿಗೆ ಮಂಗಳನಿಗೆ ಸಂಬಂಧಪಟ್ಟ ಕ್ಷೇತ್ರಗಳು ಒಲಿಯುತ್ತವೆ. ಜನರಲ್ಲಾಗಿ ನೀವು ಈ ಬಿ ಎ, ಬಿ ಕಾಮ್ ಅಶ್ ಅದನ್ನು ಬಿಟ್ಟು ಸೈನ್ಸು, ಎಂಜಿನಿಯರಿಂಗ್ ಕಡೆಗೆ ಕಾನ್ಸಂಟ್ರೇಟ್ ಮಾಡಿ, ಅಥವಾ ಆಧುನಿಕವಾದ ಯಾವುದೇ ರೀತಿಯ ತಂತ್ರಜ್ಞಾನದ ಕೋರ್ಸ್ಗಳನ್ನು ಅಥವಾ ಭೂಮಿಗೆ ಸಂಬಂಧಪಟ್ಟ ಕೋರ್ಸ್ಗಳಿರ್ಬೋದು, ಕೃಷಿಗೆ ಸಂಬಂಧಪಟ್ಟ ಕೋರ್ಸ್ಗಳಿರ್ಬೋದು, ಅವೆಲ್ಲ ಸ್ವಲ್ಪ ಆಯ್ಕೆ ಮಾಡಿಕೊಂಡ್ರೆ ಅದರಲ್ಲಿ ನಿಮಗೆ ಜೀವನಕ್ಕೆ ಹೆಚ್ಚಿನ ಒಂದು ದಾರಿ ಅಥವಾ ಹೆಚ್ಚಿನ ಒಂದು ಅದೃಷ್ಟಗಳು ಒಲಿಯುತ್ತವೆ. ಇವೆಲ್ಲವೂ ವೃಷಭ ರಾಶಿಗೆ ಸಂಬಂಧಪಟ್ಟ ನಿಮ್ಮ ಒಂದು ಉದ್ಯೋಗ ಮತ್ತು ವ್ಯಾಪಾರ ವೃತ್ತಿಗೆ ಅಥವಾ ಶಿಕ್ಷಣಕ್ಕೆ ಸಂಬಂಧಪಟ್ಟ ಸರಳವಾದ ಕೆಲವು ನಿರ್ದೇಶನಗಳನ್ನು ಕೊಟ್ಟಿದ್ದೇವೆ. ತಮಗೆಲ್ಲರಿಗೂ ತಾವು ಮಾಡುವಂಥ ಶಿಕ್ಷಣ, ವೃತ್ತಿ, ಉದ್ಯೋಗ ಅಥವಾ ಇನ್ನಿತರ ಚಟುವಟಿಕೆಗಳಲ್ಲಿ ಹೆಚ್ಚು ಯಶಸ್ಸು, ಲಾಭಗಳು ದೊರೆಯಲಿ. ನಿಮ್ಮ ಒಂದು ಆಯುರಾರೋಗ್ಯ, ಶಕ್ತಿ, ಜಯಗಳು ನವಗ್ರಹಗಳ ಒಂದು ಸಿದ್ಧಿಯಾಗಲಿ. ನಿಮ್ಮ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ನಿಮ್ಮ ಪ್ರೋತ್ಸಾಹ ಮುಂದೆ ಸಿಗ್ತಾ ಇರಲಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.